ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಮಾತಾಡ್ತಾ ಇದ್ದೀನಿ. ತುಂಬಾ ದಿನ ಆಯ್ತು ವಿಡಿಯೋ ಮಾಡಿ. ವಿಡಿಯೋ ಮಾಡಕ್ಕೆ ಲೇಟ್ ಆಗಿದ್ದು ಏನ್ ಕಾರಣ ಅಂತಂದ್ರೆ, ಮೇಲ್ಗಡೆ ರೂಮ್ ರೆಡಿ ಮಾಡ್ತೀನಿ, ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿ ಸರ್, ಸ್ಟಾರ್ಟ್ ಮಾಡಿ ಸರ್, ತುಂಬಾ ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ರೂಮ್ ರೆಡಿ ಮಾಡಕ್ಕೆ ತುಂಬಾ ಲೇಟ್ ಆಯ್ತು. ಮಿಷಿನ್ಸ್ ಮತ್ತೆ ಟೇಬಲ್ಸ್ ಮತ್ತೆ ಒಂದೇ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಿಷಿನ್ ವರ್ಕು, ಹ್ಯಾಂಡ್ ವರ್ಕು, ಪಲ್ಲು ಟ್ಯಾಸಲ್ಸ್ ಹಾಕ್ತಿವಲ್ಲ, ಕುಚ್ಚು ಅಂತೀವಲ್ಲ, ಅದನ್ನ ಎಲ್ಲ ರೆಡಿ ಮಾಡಿ ಸೆಟ್ಟಿಂಗ್ ಮಾಡಕ್ಕೆ ಸ್ವಲ್ಪ ಡಿಲೇ ಆಯ್ತು. ಅದರಲ್ಲೂ ಸ್ವಲ್ಪ ಕೆಲಸನೂ ಆಯ್ತು. ಎರಡೂ ಮಾಡ್ಕೊಂಡು ವಿಡಿಯೋ ಮಾಡಕ್ಕೆ ಟೈಮ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಡಿಲೇ ಆಯ್ತು. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸೈಡ್ ಎಲ್ಲ ಬ್ಲೌಸ್ ಎಲ್ಲ ಫಿನಿಶ್ ಆದ್ಮೇಲೆ ಸೈಡ್ ಹೊಲಿಬೇಕಾದ್ರೆ ಆರ್ಮೋಲ್ ಹತ್ರ ಎರಡು ಜಾಯಿಂಟ್ ಒಟ್ಟಿಗೆ ಕುತ್ಕೊಳಲ್ಲ. ಅಕಸ್ಮಾತ್ ಕುತ್ಕೊಂಡ್ರೆ ಇಲ್ಲಿ ಕೆಳಗಡೆ ಹೊಲಿಬೇಕಾದ್ರೆ ಏನಾಗುತ್ತೆ, ಫ್ರಂಟ್ ಜಾಸ್ತಿ ಬರೋದಿಲ್ಲ, ಬ್ಯಾಕ್ ಜಾಸ್ತಿ ಬರೋದು, ಈ ತರ ಸುಮಾರು ಆಲ್ಟ್ರೇಷನ್ ಹೇಳ್ತಾ ಇದ್ರು. ಆ ಬ್ಯಾಕ್ ನೀಟಾಗಿ ಒಂದೇ ಸಮ ಬರದೇ ಕಾರಣ ಏನು, ನಾವ್ ಏನೇನ್ ತಪ್ಪು ಮಾಡಿದ್ರೆ ಹೊಲಿಬೇಕಾದ್ರೆ ಆ ತರ ಬರುತ್ತೆ ಅನ್ನೋದ್ರ ಬಗ್ಗೆ ಕಟಿಂಗ್ ಅಲ್ಲೂ ಸ್ವಲ್ಪ ಅದನ್ನ ಚೇಂಜಸ್ ಮಾಡ್ಕೋಬೇಕು. ಯಾಕಂದ್ರೆ ಫ್ರಂಟ್ ಬೆಲ್ಟ್ ಅಟ್ಯಾಚ್ ಮಾಡಕ್ಕೆ ಮಾರ್ಜಿನ್ ಇವೆಲ್ಲ ಕರೆಕ್ಟ್ ಆಗಿ ಒಂದೇ ಸಮ ಬಿಟ್ಕೊಂಡು ಒಂದೇ ಮೆಜರ್ಮೆಂಟ್ ಅಲ್ಲಿ ಬಿಟ್ರೆ ಮಾತ್ರ ನಮ್ಗೆ ಫ್ರಂಟ್ ಬ್ಯಾಕ್ ಒಂದೇ ಸಮ ಅನ್ನೋದು ಬರುತ್ತೆ. ಆ ಕಟ್ ಮಾಡ್ಬೇಕಾದ್ರೆ ಎಲ್ಲ ಸಮ ಒಟ್ಟಿಗೆ ನೀಟಾಗಿ ಕರೆಕ್ಟ್ ಮಾರ್ಜಿನ್ ನೋಡ್ಕೊಂಡು ಕಟ್ ಮಾಡಿದೀವಿ ಅಂತಂದ್ರೆ ಹೊಲಿಬೇಕಾದ್ರೆ ಅವ್ರು ಅಷ್ಟೇ ಮಾರ್ಜಿನ್ ಇಟ್ಕೊಂಡು ಹೊಲಿತಾರೆ. ಅವಾಗ ಏನಾಗುತ್ತೆ, ನಮ್ಗೆ ಸೈಡ್ ಅನ್ನೋದು ನೀಟಾಗಿ ಬರುತ್ತೆ. ಅದನ್ನ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಸೈಡ್ ಆ ತರ ಬರ್ಬೇಕು ಅಂದ್ರೆ ಎಷ್ಟು ಮಾರ್ಜಿನ್ ಯಾವ ತರ ಇಟ್ಕೋಬೇಕು ಅನ್ನೋದು, ಫ್ರಂಟ್ ಪಾರ್ಟ್ ಫ್ರಂಟ್ ಇಂಪಾರ್ಟೆಂಟ್ ಆಗಿ ಬ್ಯಾಕ್ ಕಟ್ ಮಾಡ್ಕೊಂಡಿರ್ತೀವಿ, ಬಂದ್ರೆ ಫ್ರಂಟ್ ಅಲ್ಲೇ ಫಾಲ್ಟ್ ಬರೋದು. ಅದಕ್ಕೋಸ್ಕರ ಏನ್ ಮಾಡಬೇಕು, ಫ್ರಂಟ್ ಪಾರ್ಟ್ ಅಲ್ಲಿ ಎಷ್ಟೇ ಸೈಜ್ ಇದ್ರು ಯಾವ ತರ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಕಟ್ ಮಾಡ್ಕೊಳೋದು ಕೊಟ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೀಟಾಗಿ ಮಾರ್ಕಿಂಗ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಮಾರ್ಜಿನ್ ಎಷ್ಟು ಇಟ್ಕೋಬೇಕು ಅನ್ನೋದು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ ನಾವು ಈ ವಿಡಿಯೋನ ಮಾಡ್ಬೇಕಾದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಸ್ಕಿಪ್ ಮಾಡದೆ ನೋಡ್ಬೇಕು. ಅವಾಗ ಪ್ರತಿಯೊಂದು ಪಾಯಿಂಟು ನಿಮ್ಗೆ ಅರ್ಥ ಆಗುತ್ತೆ. ಅದನ್ನಕ್ಕೋಸ್ಕರ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ಸ್ಕಿಪ್ ಮಾಡಿ ನೋಡ್ಬೇಕಾದ್ರೆ ಎಲ್ಲ ಡೌಟ್ ಬಂತಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲ ನಮ್ಮ ಚಾನಲ್ ನಂಬರ್ ಇದೆ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಅಂದ್ರೆ ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು, ಕೆಲಸ ಇರುತ್ತೆ. ಸ್ವಲ್ಪ ಲೇಟ್ ಆದ್ರೆ ನಿಮ್ಗೆ ರೆಸ್ಪಾಂಡ್ ಆಗಿ ಆ ವಿಡಿಯೋ ಆ ಏನ್ ಡೌಟ್ ಬಗ್ಗೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಳ್ಳಾಗುತ್ತೆ, ಓಕೆನಾ? ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋ ತುಂಬಾನೇ ಮಾಡ್ತೀನಿ. ಅದೇ ರೀತಿ ಆಫ್ಲೈನ್ ಕ್ಲಾಸಸ್ ಯಾವ ತರ ಅಂತಂದ್ರೆ ಸ್ಟಾರ್ಟಿಂಗ್ ಇಂದ ಕಲಿಯೋರಿಗೆ ಬಂದ್ಬಿಟ್ಟು ಹುಕ್ಸು ಎಮ್ಮಿಂಗ್ ಯಾವ ತರ ಮಾಡ್ಬೇಕು, ಲೈನಿಂಗ್ ಯಾವ ತರ ಅಟ್ಯಾಚ್ ಮಾಡ್ಕೋಬೇಕು, ಬೂಟಿಕ್ ಫಿನಿಶಿಂಗ್ ಆಗಿ ನೀಟಾಗಿ ಯಾವ ತರ ಕಲಿಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಅದೇ ರೀತಿ ಸರ್ ನಮ್ಗೆ ಅದ ಸ್ವಲ್ಪ ಎಲ್ಲ ಕಲ್ತಿದೀವಿ, ಅದ್ರ ನೀಟ್ ಫಿನಿಶಿಂಗ್ ಬರ್ಬೇಕು ಅನ್ನೋರ್ಗೆ ಡೈರೆಕ್ಟ್ ಆಗಿ ಬ್ಲೌಸ್ ಇಟ್ಬಿಟ್ಟು ನಾವ್ ಯಾವ ತರ ಲೈನಿಂಗ್ ಇಂದ ಅಟ್ಯಾಚ್ ಮಾಡೋದ್ರಿಂದ ಫುಲ್ ಫಿನಿಶಿಂಗ್ ಅವ್ರಿಗೂ ಯಾವ ತರ ಫಿನಿಶಿಂಗ್ ಆಗಿ ಐರನ್ ಮಾಡ್ಕೊಂಡು ಬ್ಲೌಸ್ ಅನ್ನ ಹೊಲಿಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದೇ ರೀತಿ ಸರ್ ನಾವು ಫಿನಿಶಿಂಗ್ ಆಗು ನೀಟಾಗಿ ಹೊಲಿಯಕ್ ಬರುತ್ತೆ, ಕಟಿಂಗ್ ಮಾಡೋರ್ಗೆ ಬರಲ್ಲ ಅನ್ನೋರ್ಗೆ ಕಟಿಂಗ್ ನ ಯಾವ ತರ ನೀಟಾಗಿ ಬೂಟಿಕ್ ಫಿನಿಶಿಂಗ್ ಅಲ್ಲಿ ಮಾಡ್ಬೇಕು, ಆರ್ಮೋಲ್ ರಿಂಕಲ್ಸ್ ಬರ್ದಿರಾ, ಬೋಟ್ ನೆಕ್ ಎಷ್ಟು ಶೋಲ್ಡರ್ ಇಟ್ಕೋಬೇಕು, ಆರ್ಮೋಲ್ ಡೌನ್ ಎಷ್ಟು ಇಟ್ಕೋಬೇಕು ಅನ್ನೋದು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ನಿಮ್ಗೆ ಕಟ್ ಮಾಡಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಇಲ್ಲ ಸರ್ ಅದೆಲ್ಲ ಬರುತ್ತೆ, ಕುಚ್ಚು ಹಾಕೋದೆಲ್ಲ ಬರ್ಬೇಕು ಅಂತಂದ್ರೆ ಕುಚ್ಚು ಹಾಕೋರ್ಗೆ ನಾರ್ಮಲ್ ಇಂದ ಹಿಡಿದು ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ, ಪಲ್ಲು ಟ್ಯಾಸಲ್ಸ್ ಅಂತೀವಿ ಅದನ್ನ. ನೋಡಿ ಈ ತರ ನಾರ್ಮಲ್ ಇಂದ ಹಿಡಿದು ಬೇಸಿಕ್ ಇದು ಬೇಬಿ ಕುಚ್ಚು ಅಂತೀವಿ, ಇಲ್ಲಿಂದ ಹಿಡಿದು ಒಂದ್ ಬೀಡ್ಸ್ ಹಾಕೋದು, ಮತ್ತೆ ಈ ತರ ಎರಡ್ ಬೀಡ್ಸ್ ಹಾಕೋದು, ಇಲ್ಲ ಒಂದ್ ಸ್ಟೆಪ್ ಬರೋದು, ಈ ತರ ಎಲ್ಲ ಸ್ಟಾರ್ಟಿಂಗ್ ಇಂದ ಬರುತ್ತೆ. ಸ್ಟಾರ್ಟಿಂಗ್ ಇಂದ ಕಲ್ತಾದ್ಮೇಲೆ ಆಮೇಲೆ ಸ್ಟೆಪ್ಸ್ ಜಾಸ್ತಿ ಬರುತ್ತೆ.
ನೋಡಿ, ಈ ತರ ಇದು ಕ್ರೋಶ ಅಂತೀವಿ. ಈ ತರ ಕ್ರೋಶದಲ್ಲಿ ನಿಮ್ಗೆ ಇಷ್ಟು ಡಿಸೈನ್ಸ್ ಇದೆ. ಇದು ಬರೀ ಶಾಂಪಲ್ಗೋಸ್ಕರ ಇಟ್ಟಿದ್ದೀನಿ. ಇನ್ನು ಸುಮಾರು ವೆರೈಟೀಸ್ ಬುಕ್ಗೆಲ್ಲ ಕ್ಯಾಟ್ಲಾಕು ಎಲ್ಲ ಇದೆ. ಅದನ್ನೆಲ್ಲ ನಿಮ್ಗೆ ಮುಂದಕ್ಕೆ ವಿಡಿಯೋಗಳಲ್ಲಿ ಹಂಗೆ ತೋರಿಸ್ಕೊಡ್ತೀನಿ. ಅದೇ ರೀತಿ ಮಿಷಿನ್ ವರ್ಕ್ ಬರುತ್ತೆ. ಮಿಷಿನ್ ವರ್ಕ್ ಅಲ್ಲಿ ಮಿಷಿನ್ ಅಲ್ಲಿ ನಾವು ಮಾಡುವಂತ ಇರುತ್ತಲ್ಲ, ಥ್ರೆಡ್ ವರ್ಕ್ ಅಂತೀವಿ. ಅದನ್ನ ಫ್ರೇಮ್ ಅಲ್ಲಿ ಹಾಕೊಂಡು ಬ್ಲೌಸ್ ಯಾವ ತರ ವರ್ಕ್ ಮಾಡ್ಕೋ, ಫಸ್ಟ್ ಮಾರ್ಕ್ ಮಾಡ್ಕೊಂಡು ಅದನ್ನ ಯಾವ ತರ ವರ್ಕ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಅದೇ ರೀತಿ ಆರಿ ವರ್ಕ್ ಅಂತೀವಲ್ಲ, ಹ್ಯಾಂಡ್ ವರ್ಕ್ ಅಂತೀವಿ ನಾವು. ನೋಡಿ, ಸಪೋಸ್ ಇಲ್ಲೇ ಇದೆ, ಇಲ್ಲಿ ಬೀಡ್ಸ್ ಎಲ್ಲ ಬಂದು ಹಿಂಗೆ ವರ್ಕ್ ಮಾಡಿರ್ತೀವಲ್ಲ, ಈ ತರ ಅದನ್ನ ನಾವ್ ಯಾವ ತರ ನಾವು ಮಾಡ್ಕೋಬೇಕು ಅನ್ನೋದು ಅದನ್ನು ನಮ್ಮ ಕನ್ನಡದವರ ಕೈಯಲ್ಲೇ ನಾನು ಹೇಳ್ಸ್ಕೊಂಡು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಅದನ್ನು ಕಲ್ಸ್ಕೊಡ್ತೀನಿ. ಸೊ ಟೋಟಲಿ ಎಷ್ಟು ಬೂಟಿಕಲ್ಲಿ ರನ್ ಮಾಡಿಸ್ಬೇಕು ಅಂದ್ರೆ ಎಷ್ಟು ಏನೇನ್ ಕೆಲ್ಸಗಳು ಕಲಿಬೇಕು, ಎಲ್ಲಾ ಕೆಲಸನು ಕಲ್ಸ್ಕೊಟ್ಟು ನಿಮ್ಗೆ ಬೂಟಿ ಫಿನಿಶಿಂಗ್ ಅಲ್ಲಿ ತಿಳ್ಸ್ಕೊಂಡಂತ ಕೆಲಸನೂ ನಾನು offline classes plus online class ಎರಡೂನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂತಂದ್ರೆ ನಮ್ಮ ಚಾನಲ್ ನಂಬರ್ ಫೋನ್ ಮಾಡಿದಂದ್ರೆ ನಿಮ್ಗೆ ಏನ್ ವರ್ಕ್ ಬೇಕು ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹೇಳಿ ಫೀಜಸ್ ಎಲ್ಲಾನು ನಿಮ್ಗೆ ಆಫ್ಲೈನ್ಗೆ ಎಷ್ಟು ಆನ್ಲೈನ್ಗೆ ಎಷ್ಟು ಎರಡೂನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಬ್ಲೌಸ್ ಲೆಂತ್ ಮೆಜರ್ಮೆಂಟ್ ಎಲ್ಲ ಈ ತರ ತಗೊಂಡಿರ್ತೀನಿ. ಬ್ಲೌಸ್ ಲೆಂತ್ ಬಂದು ಬ್ಯಾಕು 15 ಇಂಚ್ ಇದೆ, ಬ್ಯಾಕ್ ಡಿಪ್ಪು 9 ಇಂಚ್ ಇದೆ, ಶೋಲ್ಡರ್ 16 ಇದೆ, ಚೆಸ್ಟ್ ವೇಸ್ಟ್ ಮೆಜರ್ಮೆಂಟ್ ಬಿಟ್ಟು ವೇಸ್ಟ್ 36 ಇದೆ, ಅಪ್ಪರ್ ಚೆಸ್ಟ್ 39.5 ಇದೆ, ಚೆಸ್ಟ್ ಬಂದ್ಬಿಟ್ಟು 40.5 ಇದೆ. ಇದು ವೇಸ್ಟ್ ಬಂದ್ಬಿಟ್ಟು 36 ಇದೆ, ಇದು 40.5 ಇದೆ. ಇದು ಶೋಲ್ಡರ್ 16 ಇರೋದ್ರಿಂದ ಇವ್ರದ್ದು ಡೀಪ್ 9 ಇದೆಯಲ್ಲ, ಅದಕ್ಕೆ ಏನ್ ಮಾಡ್ಕೊಂಡಿದ್ದೀನಿ ನಾನು, ಮೈನಸ್ 16ರಲ್ಲಿ ಮೈನಸ್ 3 ತೆಗೆದ್ಬಿಟ್ರೆ is equal to 13. ಅದಕ್ಕೆ ನಾನೇನ್ ಮಾಡಿದ್ದೀನಿ, ಇಲ್ಲಿ 13 ಇಟ್ಕೊಂಡಿದ್ದೀನಿ. 13 ಏನಕ್ಕೆ ಇಟ್ಕೊಂಡಿದ್ದೀನಿ, ಡೀಪ್ ಇದೆಲ್ಲ ಸ್ವಲ್ಪ ಹಿಂಗೆ ಓಪನ್ ಆಗುತ್ತೆ, ಅದಕ್ಕೋಸ್ಕರ 13 ಇಟ್ಕೊಂಡು ಇನ್ನೂ ಜಾಸ್ತಿ ಇಲ್ಲಿವರೆಗೂ ಮಾಡ್ಬೋದು. ನೋಡಿ, ಇಲ್ಲಿ 12 ಇಂಚು ಇಟ್ಕೋಬಹುದು. ಅವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಹಿಂಗ್ ಕಟ್ ಮಾಡ್ಬೇಕಾದ್ರೆ ಇದನ್ನ ಸ್ವಲ್ಪ ಮೇಲ್ ಮಾಡ್ತೀವಿ, ಅವಾಗ ಇಲ್ಲಿ ಸ್ವಲ್ಪ ರಿಂಕಲ್ಸ್ ತರ ಹಂಗೆ ಲೈನ್ ಲೈನ್ ತರ ಕುತ್ಕೊಂಡಿರ್ತಾರೆ. ನೀವು ಒಂದು ಅಳತೆ ಬ್ಲೌಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆದ್ರಿಂದ ಏನ್ ಮಾಡಿದ್ದೀನಿ ಅಂದ್ರೆ ಇದು ಕರೆಕ್ಟ್ ಆಗಿ ಬರ್ಬೇಕು ಅಂದ್ರೆ ಇದನ್ನ 13 ಇಟ್ಕೊಂಡಿದ್ದೀನಿ. ಡೌನ್ ಬಂದ್ಬಿಟ್ಟು ಇದು 6.5 ಇಟ್ಕೊಂಡಿದ್ದೀನಿ, ಡೌನು 6.5 ಇಟ್ಕೊಂಡಿದ್ದೀನಿ ಡೌನು. ಮತ್ತೆ ಇದು ನೋಡಿ ಆರ್ಮಲ್ ಚೆಕ್ ಮಾಡೋದು, ಈ ತರ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಗ್ಯಾಪ್ ಬಿಟ್ಬಿಟ್ಟು ನೋಡಿ 9 ಇಂಚು ಅನ್ನೋದು 18 ಅನ್ನೋದು ನಮ್ಗೆ ಕರೆಕ್ಟಾಗಿ ಬಂತು. ಅದಾದ್ಮೇಲೆ ಫ್ರಂಟ್ ತುಂಬಾ ಪ್ರಾಬ್ಲಮ್ ಸೈಡ್ ಅಲ್ಲಿ ಬೇಕಾದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಏನ್ ಮಾಡಿದೀನಿ ನೋಡಿ, ಇದು ಬ್ಯಾಕ್ದು ಇಲ್ಲಿ ಸ್ಟ್ರೈಟ್ ಆಗಿದೆ, ಫ್ರಂಟ್ದು ಒಂದ್ 2 ಪಾಯಿಂಟ್ ಅಷ್ಟು ಇಲ್ಲಿ ಮೇಲ್ಗಡೆ ಕ್ರಾಸ್ ತಗೊಂಡಿದ್ದೀನಿ. ಇಲ್ಲಿಂದ ಈ ಚಟ್ಕಾಯಿಂದ ಇಲ್ಲಿವರೆಗೂ ಈ ಮಾರ್ಜಿನ್ ಅದು ಬರುತ್ತಲ್ಲ, ಇದನ್ನ ಮಾತ್ರ 2 ಪಾಯಿಂಟ್ ಮೇಲಕ್ಕೆ ತಗೋಬೇಕು. ಏನಕ್ಕೆ ಅಂತ ಇವಾಗ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಇದೇ ತರ ನೀವು ಕಟ್ ಮಾಡಿದೀನಿ ಅಂತಂದ್ರೆ ಸೈಡ್ ಹೊಲಿಬೇಕಾದ್ರೆ ಇಲ್ಲಿ ನೋಡಿ, ಇದಕ್ಕಿಷ್ಟು ಕರೆಕ್ಟ್ ಆಗಿ ಇಲ್ಲಿಗೆ ಬಂದು ನಿಂತದೆ. ಈ ಸ್ಲೀವ್ಸ್ ಅನ್ನೋದು ಕರೆಕ್ಟ್ ಆಗಿ ಈ ಜಾಯಿಂಟ್ ಅನ್ನೋದು ಫ್ರಂಟು ಬ್ಯಾಕು ಕರೆಕ್ಟ್ ಆಗಿ ನೀಟಾಗಿ ಕೂತ್ಕೊಂತದೆ. ಅವಾಗ ಪರ್ಫೆಕ್ಟ್ ಆಗಿ ಸ್ಲೀವ್ಸ್ ಎಂಡಿಂದ ಹಿಡಿದು ವೇಸ್ಟ್ ವರೆಗೂ ನೀಟಾಗಿ ಹಿಂಗೆ ಹಿಡ್ಕೊಂಡ್ರೆ ಕರೆಕ್ಟ್ ಆಗಿ ಸ್ಟ್ರೈಟ್ ಆಗಿ ಲೈನ್ ಅನ್ನೋದು ಬರುತ್ತೆ. ಹಿಂಗ್ ಹಿಂಗ್ ಕ್ರಾಸ್ ಬರೋದು, ಹಿಂಗ್ ಕ್ರಾಸ್ ಬರೋದು ಅನ್ನೋದೆಲ್ಲ ನಿಮ್ಗೆ ಬರಲ್ಲ.
ಮಾಮೂಲಿ ಎಲ್ಲ ವಿಡಿಯೋದಲ್ಲಿ ತೋರಿಸ್ದಂಗೆ ನಾನು ಇದು ಮಾರ್ಕ್ ಮಾಡಿದ್ದೀನಿ. ಮತ್ತೆ ಫ್ರಂಟ್ ಡೀಪ್ ನೋಡಿಕೊಂಡು ಹಿಂಗೆ ರೌಂಡಾಗಿ ಕಟ್ ಮಾಡಿದ್ದೀನಿ. ಇದನ್ನ ನಾರ್ಮಲ್ ಬ್ಯಾಕ್ ಅಲ್ಲಿ ಹೆಂಗಿರುತ್ತೆ ಶೇಪ್ ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಶೇಪು ಕಟ್ ಮಾಡಬೇಕು, ಇನ್ನೂ ಏನು ಕಟ್ ಮಾಡಿಲ್ಲ. ಈ ಕಡೆ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ನೆಕ್ಗಿಂತ ಒಂದೆರಡು ಪಾಯಿಂಟ್ ಒಳಗಡೆ ತಗೊಂಡು ಈ ಕಡೆ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮೆಜರ್ಮೆಂಟ್ ನೋಡಿಕೊಂಡು ಫ್ರಂಟು ನೀಟಾಗಿ ಫಿನಿಶ್ ಮಾಡೋಣ. ಫ್ರಂಟ್ ಪಾರ್ಟಲ್ಲಿ ಯಾವುದೇ ಕಾರಣಕ್ಕೂ ಏನೂ ಮಿಸ್ ಆಗದಿರೋ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಮೇಲ್ಗಡೆ ಶೋಲ್ಡರ್ ಬರುತ್ತಲ್ಲ, ಈ ಶೋಲ್ಡರ್ ಮಾತ್ರ ಸ್ವಲ್ಪ ಗ್ಯಾಪ್ ಬಿಟ್ಟು ಫ್ರಂಟ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನಾನು ಫ್ರಂಟ್ ಲೆಂತ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಡಾಟ್ ಲೆಂತ್ ತಗೊಂಡು 12 15 ಇಂಚ್ ತಗೊಂಡಿದ್ದೀನಿ. ಇಲ್ಲಿ 12 ಇಂಚ್ಗೆ ಒಂದು ಮಾರ್ಕು, ಇಲ್ಲಿ 15.5ಗೆ ಒಂದು ಮಾರ್ಕು. 15.5 ಏನಕ್ಕಂದ್ರೆ ಇಲ್ಲಿ ಹೊಲಿಯೋದಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಅರ್ಧ ಏನಾದ್ರು ಜಾಸ್ತಿ ತಗೊಂಡಿದ್ದೀನಿ. ಓಕೆ, ಅದಾದ್ಮೇಲೆ ಒಂದು ಡಾಟಿಂದ ಇನ್ನೊಂದು ಡಾಟ್ಗೆ ಡಿಫ್ರೆನ್ಸು ಮತ್ತೆ ಇಲ್ಲಿ ಮಾರ್ಜಿನ್ ಬಿಟ್ಬೇಕು. ಇವ್ರಿಗೆ ನನ್ನ ಪ್ರಕಾರ ಒಂದು 5, 4.75, 5 ಬೇಕು ಅನ್ಸುತ್ತೆ. ಇಲ್ಲಿ ಸ್ವಲ್ಪ ಹೊಲಿಯಕ್ಕೆ ಬೇಕು. ಮಾರ್ಜಿನ್ ಹೋದ್ರೆ 4.5, 4.75 ಅನ್ನೋದು ನಮಗೆ ರೆಡಿ ಡಿಸ್ಟೆನ್ಸ್ ಅನ್ನೋದು ಬರುತ್ತೆ. ಅದಾದ್ಮೇಲೆ ಇಲ್ಲೊಂದು ಲೈನು, ಇಲ್ಲಿಗೊಂದು ಲೈನು, ಮತ್ತೆ ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಮತ್ತೆ ಈ ಸೈಡ್ಗೆ ಒಂದು ಮಾರ್ಜಿನ್ ಎಷ್ಟಿರುತ್ತಲ್ಲ ಅಷ್ಟು ಮಾರ್ಜಿನ್ ಒಂದು ಲೈನು. ಅದಾದ್ಮೇಲೆ ಡಾಟಿಂದ ಒಂದು ಇಂಚಷ್ಟು ಲೈಟಾಗಿ ಕ್ರಾಸ್ ಆಗಿ ಹಿಂಗೆ ತಗೊಳ್ಳೋಣ. ಹಿಂಗೆ ಲೈಟಾಗಿ ಒಂದು ಕ್ರಾಸು. ಮತ್ತೆ ಇಲ್ಲಿ ಈ ನೆಕ್ ಡೀಪ್ಗೂ ಈ ಡಾಟ್ ಲೆಂತ್ಗೂ ಸೆಂಟ್ರಲ್ಲಿ ಇದು ಮಿಡಿಲ್ ಡಾಟು ಸಿಂಪಲ್ ಆಗಿ ಒಂದು ಡಾಟ್ ಹಾಕೋಣ. ಮತ್ತೆ ಈ ಲೈನಿಂದ ಒಂದು ಅರ್ಧ 1 ಇಂಚಷ್ಟು ಗ್ಯಾಪ್ಗೆ ಹಿಂಗೆ ಲೈಟಾಗಿ ಕ್ರಾಸ್ ಆಗಿ ಒಂದು ಲೈನ್ ತಗೊಳ್ಳೋಣ. ಇವಾಗ ಇಷ್ಟು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ವಿ, ಫ್ರಂಟ್ ಲೆಂತು ಮಾರ್ಕ್ ಮಾಡ್ಕೊಂಡಿದ್ವಿ. ಇವಾಗ ಈ ಅಪ್ಪರ್ ಚೆಸ್ಟು ಕರೆಕ್ಟ್ ಆಗಿದೆಯಾ ಮೆಜರ್ಮೆಂಟ್ ಅನ್ನೋದು ಚೆಕ್ ಮಾಡ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು 40 ಇದೆ. ಹೊಲಿಯಕ್ಕೆ ಮಾರ್ಜಿನ್ ಹೋದ್ರೆ 13.5 ನಮಗೆ ಮೆಜರ್ಮೆಂಟ್ ಅನ್ನೋದು ಇಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಎಷ್ಟು? ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡಿದ್ದೀನಿ. ಅರ್ಧ ಇಂಚಲ್ಲಿ ಕಾಲು ಇಂಚ್ ಇಲ್ಲಿ ಉಕ್ಸ್ಪಟ್ಟಿ ಹೊಲಿಯಕ್ಕೆ ಹೋಗುತ್ತೆ. ಇನ್ನು ಕಾಲು ಇಂಚ್ ಬಂದ್ಬಿಟ್ಟು ಈ ಡಾಟು ಈ ಆರ್ಮಲ್ ಹತ್ರ ಹಿಂಗೆ ಡಾಟ್ ಹೊಡಿತೀವಲ್ಲ, ಈ ಡಾಟ್ ಹೊಡಿದಾಗ ಕಾಲು ಇಂಚ್ ಅನ್ನೋದು ಸ್ವಲ್ಪ ಶ್ರಿಂಕ್ ಆಗುತ್ತೆ. ಅವಾಗ 39.5 ಅನ್ನೋದು ನಮಗೆ ಮೆಜರ್ಮೆಂಟು ಈ ಪೋರ್ಷನ್ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ಓಕೆ, ಇದು ಫಿನಿಶ್ ಆಯ್ತು ಅಪ್ಪರ್ ಚೆಸ್ಟ್. ಮತ್ತೆ ಮಿಡಲ್ ಚೆಸ್ಟ್ ಇಲ್ಲಿ ಬಂದು ನಮ್ಗೆ ಎಷ್ಟಿದೆ? 40.5 ಇದೆ. 40.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಅಂದ್ರೆ ನಮ್ಗೆ ಎಷ್ಟು? ಇಲ್ಲಿ 40.5 ಅಂದ್ರೆ 10 ಕಾಲು ಬರುತ್ತೆ. 1 ಇಂಚ್ ಎಕ್ಸ್ಟ್ರಾ ಅಂತಂದ್ರೆ 11 ಕಾಲು ಬರುತ್ತೆ. ಇವಾಗ 11 ಕಾಲು ಅನ್ನೋದು ಮಿಡಿಲ್ ಚೆಸ್ಟ್ ಹತ್ರ ನಾವು ತಗೋಬೇಕಾಗಿರುವಂಥದ್ದು. ಈ ಡಾಟ್ ಲೈನ್ ಎಲ್ಲ ಹಾಕಿರ್ತೀವಿ, ಇಲ್ಲಿ ನಾವು ಸ್ಟ್ರೈಟ್ ಆಗಿ ಅನ್ನೋದು ತಗೋಬೇಕು. ಅರ್ಧ ಇಂಚ್ ಏನಕ್ಕೆ, 1 ಇಂಚ್ ಎಕ್ಸ್ಟ್ರಾ ಏನಕ್ಕೆ ಅಂತಂದ್ರೆ ಇಲ್ಲಿ ಕಾಲು ಇಂಚು ಉಕ್ಸ್ಪಟ್ಟಿಗೆ ಹಿಂಗೆ ಮಾರ್ಜಿನ್ ನಾವು ಒಳಗಡೆ ಫೋಲ್ಡ್ ಮಾಡ್ತೀವಿ, ಅವಾಗ 11 ಬರುತ್ತೆ. ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಇರುತ್ತೆ. ಮುಕ್ಕಾಲು ಇಂಚ್ ಬಂದ್ಬಿಟ್ಟು ನಾವು ಈ ಡಾಟು ಈ ಡಾಟು ಹಿಡಿದಾಗ ಈ ರೌಂಡ್ ಕಪ್ ಶೇಪ್ ಅನ್ನೋದು ಸ್ವಲ್ಪ ಶಿಂಕ್ ಆಗಿ ಆಗುತ್ತೆ, ಟೈಟ್ ಆಗುತ್ತೆ. ಅವಾಗ ಅರ್ಧ ಇಂಚ್ ಹೋಗುತ್ತೆ. ಇನ್ನು ಕಾಲು ಇಂಚ್ ಅನ್ನೋದು ಲೂಸ್ ಇರಬೇಕು. ನಾವೇನು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೊಂಡಿರ್ತೀವಿ ಚೆಸ್ಟ್ ಮೆಜರ್ಮೆಂಟು, ಅದಕ್ಕಿಂತ ಅರ್ಧ ಇಂಚ್ ಕಾಲು ಇಂಚ್ ಯಾವಾಗೂ ಈ ಫ್ರಂಟ್ ಅಲ್ಲಿ ಅನ್ನೋದು ಲೂಸ್ ಇರಬೇಕು. ಇಲ್ಲ ಅಂತಂದ್ರೆ ಹಾಕೊಂಡಾಗ ಸ್ವಲ್ಪ ಫ್ಲಾಟ್ ಆದಂಗೆ ಅನ್ಸುತ್ತೆ ಚೆಸ್ಟು, ಆವಾಗ ಸ್ವಲ್ಪ ಹಿಡ್ಕೊಂಡಂಗೂ ಆಗುತ್ತೆ.
ಇಷ್ಟ ಆಯ್ತು. ಇವಾಗ ಇದನ್ನ ಇಷ್ಟನ್ನ ಕಟ್ ಮಾಡ್ಕೊಂಡು ಆಮೇಲೆ ಈ ಸೈಡ್ನ ನೋಡ್ಕೊಂಡು ಬೆಲ್ಟ್ ಮಾರ್ಜಿನ್ ಎಷ್ಟು ಕಟ್ ಮಾಡ್ಬೇಕು ಅನ್ನೋದು ನಾವು ಇವಾಗ ನೆಕ್ಸ್ಟ್ ತಿಳ್ಕೊಳ್ಳೋಣ. ಸೊ ಫ್ರಂಟ್ ಲೆಂತ್ ಕರೆಕ್ಟ್ ಆಗಿದೆ, ಎಪ್ಪ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಆಗಿದೆ, ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಆಗಿದೆ. ಈ ಮೂರನ್ನು ಚೆಕ್ ಮಾಡ್ಕೊಂಡಿದೀವಿ ಅಂದ್ರೆ ಇದಕ್ಕಿಂತ ಈ ಕಡೆ 1 ಇಂಚು ಈ ಕಡೆ 1 ಇಂಚು ಕ್ರಾಸ್ ಆಗಿ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಬೆಲ್ಟ್ ಸ್ಟ್ಯಾಂಡರ್ಡ್ ಆಗಿ ನಾವು ರೆಗ್ಯುಲರ್ ಆಗಿ ಕಟ್ ಮಾಡ್ದಂಗೆ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಸೈಡ್ ಅಲ್ಲಿ ಮೆಜರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದು, ಸೈಡ್ ಹೊಲಿಬೇಕಾದ್ರೆ ರಿಂಕಲ್ಸ್ ಬರ್ದಿರಾ ಮತ್ತೆ ಬ್ಯಾಕು ಫ್ರಂಟು ಹೆಚ್ಚು ಕಮ್ಮಿ ಬರ್ದಿರ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡು, ಜಸ್ಟ್ ಒಂದು ಲೈನ್ ಕಟ್ ಮಾಡಿದೀನಿ. ಓಕೆ, ಅದಾದ್ಮೇಲೆ ಫ್ರಂಟ್ ಶೇಪ್ ಅನ್ನೋದು ಇಷ್ಟು ತೆಗಿಬೇಕು. ಇಲ್ಲಿ ಡಾಟ್ ಎಷ್ಟು ಇಡ್ತೀವಿ ಅಷ್ಟೇ ಇಲ್ಲಿ ಶೇಪ್ ಅನ್ನು ತೆಗಿಬೇಕು, ಜಾಸ್ತಿ ತೆಗಿಯಂಗಿಲ್ಲ. ಮತ್ತೆ ಸ್ಲೀವ್ಸ್ ನಾವು ಕಟ್ ಮಾಡೋದು ತೋರಿಸಲಿ. ಇದ್ರಲ್ಲಿ ಸ್ಲೀವ್ಸ್ ಅಂತ ಸಪ್ರೇಟು ಒಂದಲ್ಲ ಎರಡು ವಿಡಿಯೋ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ಈ ತರ ಕಟ್ ಮಾಡ್ಕೊಂಡೆ. ಮತ್ತೆ ಒಂದೊಂದಾಗಿ ಕರೆಕ್ಟಾಗಿ ನೋಡ್ಕೊಂಡು ಕಟ್ ಮಾಡೋದ್ರಿಂದ ನಮಗೆ ಕ್ಲಾರಿಟಿಯಾಗಿ ಗೊತ್ತಾಗುತ್ತೆ. ನೋಡಿ, ಇದು ಸ್ಲೀವ್ಸ್ ಫಸ್ಟ್ ಸ್ಲೀವ್ಸ್ ಕಟ್ ಮಾಡ್ಕೊಂಡ್ವಿ, ಆಮೇಲೆ ಬ್ಯಾಕ್ ಕಟ್ ಮಾಡ್ಕೊಂಡು, ಆಮೇಲೆ ಫ್ರಂಟ್ನ ಈ ಪಾರ್ಟ್ ಕಟ್ ಮಾಡ್ಕೊಂಡಿದ್ವಿ, ಆಮೇಲೆ ಫ್ರಂಟ್ ಬೆಲ್ಟ್ ಕಟ್ ಮಾಡ್ಕೊಂಡು ಅದನ್ನ ಸೈಡಲ್ಲಿ ಹೆಚ್ಚು ಕಮ್ಮಿ ಬರ್ದು ಯಾವ ತರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ಬೆಲ್ಟ್ಗೆ ಪೀಸು. ಇದು ಉಕ್ಸ್ ಪಟ್ಟಿ ಕಡೆ ಬರುತ್ತಲ್ಲ, ಅದಕ್ಕೆ ಒಂದ್ ಲೈನ್ ಮಾರ್ಜಿನ್. ಮತ್ತೆ ಇಲ್ಲಿ ಕೆಳಗಡೆ ಫೋಲ್ಡ್ ಮಾಡ್ತೀವಲ್ಲ, ಅದಕ್ಕೆ ಮಾರ್ಜಿನ್ ತಗೊಂಡಿದ್ದೀನಿ. ಆಮೇಲೆ ವೇಸ್ಟ್ ಮೆಜರ್ಮೆಂಟು, ಸೊಂಟದ ಮೆಜರ್ಮೆಂಟ್ ಎಷ್ಟಿದೆ ಅಂತ ನಾವು ನೋಡ್ಕೋಬೇಕು. ಸೊಂಟದ ಮೆಜರ್ಮೆಂಟು 36 ಇಂಚ್ ಇದೆ. 36 ಅಂದ್ರೆ ಒಂದ್ ಸೈಡ್ ಲೆಕ್ಕ ಹಾಕೊಂಡ್ರೆ ನಮ್ಗೆ 9 ಇಂಚ್ ಬರುತ್ತೆ. 4 ಭಾಗ ಮಾಡಿದ್ರೆ 9 ಇಂಚ್ ಅನ್ನೋದು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ 9ರಲ್ಲಿ ಅರ್ಧ 4.5ಗೆ ಒಂದ್ ಭಾಗ. ಮತ್ತೆ ಇಲ್ಲಿ ಸೈಡಲ್ಲಿ ನಮ್ಗೆ ಎಷ್ಟು ಮಾರ್ಜಿನ್ ಬೇಕು ಅಂತಂದ್ರೆ ಅಲ್ಲಿ ಇವಾಗ ನಾನು ಸಪೋಸ್ 1.5 2 ಇಂಚು ಕರೆಕ್ಟ್ ಆಗಿರ್ತೀನಿ, ಜಾಸ್ತಿ ಇಟ್ರೆ ಸೈಡಲ್ಲಿ ರಿಂಕಲ್ಸ್ ಬರುತ್ತೆ ಅಂತ ನಾನು ಸ್ಟ್ಯಾಂಡರ್ಡ್ ಆಗಿ 1.5 2 ಇಂಚ್ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ 2.5 ಮಾಡ್ಕೋಬೋದು, ಇಲ್ಲ 1 ಇಂಚುನು ಮಾಡ್ಕೋಬೋದು, ತೊಂದರೆ ಏನಿರಲ್ಲ. ಮತ್ತೆ ಇಲ್ಲಿಗೊಂದು ಲೈನು, ಮತ್ತೆ ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತಲ್ಲ, ಇದು ಟೋಟಲ್ ಎಕ್ಸ್ಟ್ರಾ ಮಾರ್ಜಿನ್ ಅಂತ ನಮ್ಗೆ ಗೊತ್ತಾಗ್ಲಿ ಅಂತ 2 ಲೈನ್ ಹಾಕಿದ್ದೀನಿ. ಬಿಸಿ ಇದ್ದಾರೆ ಅಂತೇಳಿ.
ಆಮೇಲೆ ಇದನ್ನ ಬೆಲ್ಟ್ನ ಸ್ಟ್ಯಾಂಡರ್ಡ್ ಆಗಿ 3.5ಗೆ 1, ಆಮೇಲೆ ಸೆಂಟ್ರಲ್ 2.5, ಆಮೇಲೆ 3.5. ಇದು 3.5, ಸೆಂಟ್ರಲ್ಲಿ 2.5, ಇಲ್ಲಿ 3.5, ಇಲ್ಲಿ 3.5, ಇಲ್ಲಿ 2.5, ಇಲ್ಲಿ 3.5. ಇದು ಸ್ಟ್ಯಾಂಡರ್ಡ್ ಆಗಿ ನಾವು ತಗೊಂಡಿರೋಂಥ ಮೆಜರ್ಮೆಂಟು. ಇದನ್ನ 3.5 2.5ಗೆ ನಾವು ಇದು ಸ್ಟ್ಯಾಂಡರ್ಡ್ ಆಗಿ ನಾವು ಕಟ್ ಮಾಡ್ಕೋಬೇಕು. ಆಮೇಲೆ ಸೈಡಲ್ಲಿ ಮಾರ್ಜಿನ್ ನೋಡ್ಕೊಂಡು, ಇಲ್ಲ ಇದನ್ನ ಜಾಸ್ತಿ ಡಾಟ್ ಮಾಡ್ಕೋಬೇಕಾ ಇಲ್ಲಿ ಮಾರ್ಕ್ ಮಾಡ್ಕೊಂಡು, ಇಲ್ಲ ಇದನ್ನ ಚಿಕ್ಕದ್ ಮಾಡ್ಕೋಬೇಕಂತ ನಾವು ಆಮೇಲೆ ಸೈಡ್ ನೋಡ್ಕೊಂಡು ನಾವು ಡಿಸೈಡ್ ಮಾಡೋಣ. ಇವಾಗ ಸ್ಟ್ಯಾಂಡರ್ಡ್ ಆಗಿ ಅನ್ನೋದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ನಾವು ಬೆಲ್ಟ್ ಸ್ಟ್ಯಾಂಡರ್ಡ್ ಆಗಿ ಒಂದು ಮೆಜರ್ಮೆಂಟ್ ಅನ್ನೋದು ಕಟ್ ಮಾಡ್ಕೊಂಡ್ವಿ, ಆಯ್ತಾ? ಅದಾದ್ಮೇಲೆ ಈ ತರ ಮೆಜರ್ಮೆಂಟ್ ನೋಡ್ಕೋಬೇಕು. ಎಷ್ಟು? 3.5 ಇಂಚ್ ಇದೆ. ಓಕೆ, ಇವಾಗ ನೋಡಿ ಮೈನು ನಾನು ಅವಾಗ ಹೇಳ್ದಂಗೆ ನೋಡಿ, ಇದನ್ನ ಸ್ವಲ್ಪ ಕ್ರಾಸ್ ಆಗಿ ತಗೊಂಡ್ವಿ, ಆದ್ರೂ ನಾವು ಇವಾಗ ಸ್ಟ್ರೈಟ್ ಆಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ನಾವು ಇದನ್ನ ಇದ್ರ ಸಮಾನ ಡೌನ್ ಮಾಡ್ಕೊಂಡಿದ್ರೆ ಇದು ಇನ್ನೂ ಡೌನ್ ಆಗಿರೋದು. ಅವಾಗ ಏನಾಗುತ್ತೆ, ಸೈಡ್ ನಾವು ಶೋಲ್ಡರ್ ಅಟ್ಯಾಚ್ ಮಾಡಿ ಸ್ಲೀವ್ಸ್ ಹಿಂಗ್ ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ, ಇದು ಡೌನ್ ಆಗುತ್ತೆ. ಅವಾಗ ಏನಾಗುತ್ತೆ, ಸ್ವಲ್ಪ ಇಲ್ಲಿ ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ಇದರಿಂದನೇ ಇರುತ್ತೆ. ನಾವು ಅನ್ಕೊಂಡಿದ್ದು ನೋಡಿ, ಅವಾಗ ಕಟ್ ಮಾಡ್ಬೇಕಾದ್ರೆ 2 ಪಾಯಿಂಟ್ ಇಲ್ಲಿ ನಾವು ಮೇಲ್ ತಗೊಂಡಿದ್ವಿ ಇದನ್ನ. ಆದ್ರೆ ಈ ಶೇಪ್ ಎಲ್ಲ ತೆಗೆದಾಗ ಇದು ಸ್ಟ್ರೈಟ್ ಆಗಿ ಬಂದ್ಬಿಡ್ತು. ಇದು ಒಂದು ರೀಸನ್, ಸೈಡ್ ಅಲ್ಲಿ ಸ್ಟ್ರೈಟ್ ಆಗಿ ಬರದೇ ಇರೋಕೆ ಒಂದು ಕಾರಣ ಇದು. ಎರಡನೇದು, ಹಿಂಗ್ ಸೈಡಲ್ಲಿ ಹಿಂಗ್ ಇಟ್ಕೊಂಡು ನಾವ್ ಹಿಂಗ್ ಇಟ್ಕೋಬೇಕು. ನೋಡಿ, ಇದು ಇಲ್ಲಿ ಕರೆಕ್ಟ್ ಆಗಿರ್ಬೇಕು, ಇದು ಇಲ್ಲಿ ಕರೆಕ್ಟ್ ಆಗಿರ್ಬೇಕು. ಈ ತರ ಇಟ್ಕೊಂಡು ಸ್ಟ್ರೈಟ್ ಆಗಿ ಇಟ್ಕೊಂಡು ನೋಡಿದಾಗ ಇಲ್ಲಿ ಮಾರ್ಜಿನ್ ಅದರಲ್ಲಿ ನಾವ್ ಎಷ್ಟು ನೋಡಿದೀವಿ ಸೈಡ್ ಅಲ್ಲಿ ಎಲ್ಲ ಕಚ್ಚಾ ಎಲ್ಲ ಸೇರಿಸಿ 3.5 ಬರುತ್ತೆ. ಓಕೆನಾ? ನಮ್ಗೆ ಇಲ್ಲಿ 3.5 ತಗೊಂಡಾಗ ಎಷ್ಟು ಬರ್ತಾ ಇದೆ ನೋಡಿ, ಇಲ್ಲಿ 1 ಇಂಚ್ ಬಿಡ್ಬೇಕು. ಈ 1 ಇಂಚ್ ಏನಕ್ಕೆ ಅಂತಂದ್ರೆ ಇಲ್ಲಿ ಇದನ್ನ ಇಲ್ಲಿ ಹೊಲಿಯಕ್ಕೆ ಅರ್ಧ ಇಂಚ್ ಮಾರ್ಜಿನ್, ಮತ್ತೆ ಬೆಲ್ಟ್ ಅಲ್ಲಿ ಈ ಕಡೆ ಇದು ಹೊಲಿಬೇಕಲ್ಲ, ಇದಕ್ಕೆ ಅರ್ಧ ಇಂಚು. ಟೋಟಲ್ ಇದು ಇದು ಸೇರಿಸಿದ್ರೆ 1 ಇಂಚ್ ಆಗುತ್ತೆ. ಈ 1 ಇಂಚ್ ಅನ್ನೋದು ನಾವ್ ಇಲ್ಲಿ ಕಾಮನ್ ಆಗಿ ಬಿಟ್ಬಿಡ್ಬೇಕು. ಈ 1 ಇಂಚ್ ಅನ್ನೋದು ಕರೆಕ್ಟ್ ಆಗಿ ಬಿಟ್ಟಿದೀವಿ ಅಂತಂದ್ರೆ ಇದು ಇದು ಮಾರ್ಜಿನ್ ಹೋದ್ರೆ ನಮ್ಗೆ ನೋಡಿ ಮತ್ತೆ ಇಷ್ಟು ಉಳಿತದೆ.
ಇಷ್ಟು ಬಟ್ಟೆ ಉಳಿತದೆ. ಇಷ್ಟು ಬಟ್ಟೆ ಉಳಿದಾಗ ಏನ್ ಮಾಡ್ಬೇಕು, ಇದು ಶೇಪ್ನ ನೋಡ್ಕೋಬೇಕು. ಇದು ಸ್ವಲ್ಪ ಸ್ಟ್ರೈಟ್ ಆಗಿದೆ. ಅವಾಗ ಏನ್ ಮಾಡ್ಬೇಕಂತಂದ್ರೆ ನಾವು ಒಂದ್ ಸ್ವಲ್ಪ ಜಾಸ್ತಿ ಇಲ್ಲಿವರೆಗೂ ತಗೋಬಹುದು. ಫುಲ್ ಹಿಂಗ್ ಕ್ರಾಸ್ ಆಗಿ ತಗೊಂಡ್ರೆ ಅದು ಕಪ್ಸ್ ಮೇಲೆ ಇಲ್ಲಿ ಸೈಡ್ ಅಲ್ಲಿ ಚೆಸ್ಟ್ ಮೇಲೆ ಬಂದು ರಿಂಕಲ್ಸ್ ಅನ್ನೋದು ಬರುತ್ತೆ. ಹಿಂಗೆ ಇನ್ನೊಂದು ಕೈ ಮೇಲೆ ಎತ್ತಿದಾಗ ಬ್ಲೌಸ್ ಮೇಲೆ ಹೋಗೋಕೆ ಚಾನ್ಸಸ್ ಇರುತ್ತೆ. ಇದು ಇಲ್ಲಿ ಜಾಸ್ತಿ ಕ್ರಾಸ್ ತಗೊಂಡ್ರೆ ಕೈ ಮೇಲೆತ್ತಾಗ ಬ್ಲೌಸು ಮೇಲೆ ಬರುತ್ತೆ ಫ್ರಂಟ್ ಅಲ್ಲಿ ಅಂತ ಹೇಳ್ತಾರಲ್ಲ ಕಸ್ಟಮರು, ಇದರಿಂದ ಅದಾಗೋದು. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಜಾಸ್ತಿ ಕ್ರಾಸ್ ಇರ್ಬೋದು, ಒಂದು ಒಂದು ಕಾಲ ಅಷ್ಟೇ ಇರಬೇಕು. ನೋಡಿ ಇವಾಗ ಜಾಸ್ತಿ ಅನಿಸ್ತಾ ಇದೆ ನನಗೆ, ಇದನ್ನ ಸ್ವಲ್ಪ ಇಷ್ಟು ಮಾತ್ರ ತಗೋಬೇಕು. ಆಮೇಲೆ ಈ ಕಡೆನೂ ಸ್ವಲ್ಪ ಅನಿಸ್ತಾ ಇದೆ, ಈ ಕಡೆನೂ ಸ್ವಲ್ಪ ಹಿಂಗ್ ತಗೊಂಡೆ. ಇವಾಗ ಇಷ್ಟು ಮಿಕ್ಕಿದೆಯಲ್ಲ, ಇವಾಗ ಇಷ್ಟನ್ನ ಏನ್ ಮಾಡ್ಬೋದು, ಬ್ಯಾಕ್ ಡಾಟ್ ಇಟ್ಕೊಂಡ್ರೆ ನಮ್ಗೆ ಸರಿ ಬರುತ್ತೆ. ಯಾಕಂದ್ರೆ ಸ್ವಲ್ಪ ಫ್ರಂಟ್ ಲೆಂತ್ ಜಾಸ್ತಿ ಇದೆ, ಚೆಸ್ಟ್ ಹೆವಿ ಇರೋದ್ರಿಂದ ಇವ್ರಿಗೆ ಸೈಡ್ ಡಾಟ್ ಅನ್ನೋದು ಬೇಕಾಗುತ್ತೆ. ಅವಾಗ ಏನ್ ಮಾಡ್ಬೇಕು, ಸೈಡ್ ಡಾಟ್ ಅನ್ನೋದು ಕೊಟ್ಬಿಡೋಣ. ಸೈಡ್ ಡಾಟ್ ಮಾರ್ಕ್ ಮಾಡ್ಕೊಂಡು ಅದಾದ್ಮೇಲೆ ವೀಲ್ ಮಾರ್ಕ್ ತಗೊಂಡು ಹಿಂಗೆ ವೀಲ್ ಮಾರ್ಕ್ ಹಾಕೋಬೇಕು. ಒಂದು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು, ಇಲ್ಲಿ ಲೈಟಾಗಿ ಕ್ರಾಸ್ ತಗೋಬೇಕು, ಮತ್ತೆ ಇದನ್ನ ಅಟ್ಯಾಚ್ ಮಾಡ್ಕೊಂಡು ಸೈಡ್ ಡಾಟು ಸ್ವಲ್ಪ ಫ್ರಂಟ್ ಲೆಂತ್ ಕಮ್ಮಿ ಇದ್ರೆ ಏನಾಗುತ್ತೆ, ಸೈಡ್ ಡಾಟ್ ಏನು ಬರ್ತೀರಾ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಅದರ ಮೇಲೆ ಈ ಫ್ರಂಟ್ ಲೆಂತ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಾವು ಈ ಸೈಡ್ ಡಾಟ್ ಇಡಬೇಕಾ ಬೇಡ ಒಂದು ಡಿಸೈಡ್ ಮಾಡ್ಕೊಂತೀವಿ. ಆ ಥರ ಲೆಕ್ಕಾಚಾರ ಮೇಲೆ ಅದನ್ನ ಹೊಲ್ಕೋಬೇಕು. ಮತ್ತೆ ಇದು ಫ್ರಂಟ್ ಎಲ್ಲ ಕರೆಕ್ಟ್ ಆಗಿದೆ, ಬೆಲ್ಟ್ ಕರೆಕ್ಟ್ ಆಗಿದೆ. ಇವಾಗ ಡಾಟ್ ಅನ್ನೋದು ಇದನ್ನ ಹಿಂಗೆ ಇಟ್ಕೊಂಡು ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಈ ತರ ನೋಡ್ಕೊಂಡಾಗ ಎಷ್ಟು ಬರುತ್ತೆ, ಕರೆಕ್ಟಾಗಿ ಬಂತು. ಈ ತರ ಎಷ್ಟುವರೆಗೂ ಕರೆಕ್ಟಾಗಿ ಬರುತ್ತೆ ಅಷ್ಟು ನೋಡ್ಕೊಂಡು ನಾವಿಲ್ಲಿ ನ್ಯಾಚ್ ಅನ್ನೋದು ಹಾಕೋಬೇಕು. ನೋಡಿ ಇವಾಗ ಇಲ್ಲೊಂದು ನ್ಯಾಚು, ಇಲ್ಲೊಂದು ನ್ಯಾಚು, ಮತ್ತೆ ಇವೆಲ್ಲ ಚಿಕ್ಕ ಚಿಕ್ಕ ಡಾಟ್ಗಳು, ಇದನ್ನ ನ್ಯಾಚುಗಳು ಹಾಕೊಬೇಕು. ನ್ಯಾಚುಗಳು ಈ ತರ ಫ್ರಂಟ್ ಅನ್ನೋದು ಕಟ್ ಮಾಡ್ಕೋಬೇಕು ನಾವು. ಈ ತರ ಫ್ರಂಟ್ ಕಟ್ ಮಾಡ್ಕೊಂಡಿದೀವಿ ಅಂತಂದ್ರೆ ಸೈಡಲ್ಲಿ ಯಾವುದೇ ರೀತಿ ಇದು ಬರಲ್ಲ. ನೋಡಿ ಇವಾಗ ಇದನ್ನ ಹಿಂಗೆ ಇಟ್ಕೊಂಡು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿವರೆಗೂ ಬರುತ್ತೆ. 1 ಇಂಚ್ ಅನ್ನೋದು ಇಲ್ಲಿ ಮಾರ್ಜಿನ್ಗೆ ಹೋಗ್ಬಿಡುತ್ತೆ. ಅರ್ಧ ಇಂಚ್ ಅನ್ನೋದು ಇಲ್ಲಿ ಡಾಟ್ ಬರುತ್ತೆ. ಅರ್ಧ ಇಂಚ್ ಬಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಅವಾಗ ಕರೆಕ್ಟಾಗಿ ಅನ್ನೋದು ಬರುತ್ತೆ. ಈ ತರ ನೋಡಿ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮತ್ತೆ ಇದನ್ನ ಸ್ವಲ್ಪ ನೀಟಾಗಿ ಮಾಡ್ಕೊಂಡಿದ್ದು ಅಂದ್ರೆ ನೋಡಿ ಈ ತರ ಇದ್ದಾಗ ನಾವು ಯಾವ್ದೋ ಕಾರಣಕ್ಕೆ ಎಷ್ಟು ನೀಟಾಗಿ ಶೇಪ್ಗಳೆಲ್ಲ ಇದ್ದಾಗ ಏನಾಗುತ್ತೆ, ನಮ್ಗೆ ಸೈಡಲ್ಲಿ ಹೊಲಿಬೇಕಾದ್ರೆ ನೀಟ್ ಫಿನಿಶ್ ಅನ್ನೋ ಬರುತ್ತೆ. ಇನ್ನೊಂದು ಈ ತರ ಮಾಡ್ಕೊಂಡು ನೀವು ಸೈಡ್ ಹೊಲಿರಿ ನೀಟಾಗಿ ಪರ್ಫೆಕ್ಟ್ ಆಗಿ ಅನ್ನೋದು ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಧನ್ಯವಾದ.